ನಂಜನಗೂಡಿನಲ್ಲಿ ರೈತನ ಮೇಲೆ ಹುಲಿ ದಾಳಿಯಾಗಿರುವಂತಹ ಘಟನೆ ಸಂಭವಿಸಿದೆ. ಸ್ಥಳೀಯರ ಸಮಯಪ್ರಜ್ಞೆಯಿಂದಾಗಿ ಬಚಾವಾಗಿದ್ದಾನೆ ರೈತ. ಎಸ್ ನಂಜನಗೂಡು ತಾಲೂಕಿನ ಹಿಡಿಯಾಲ ಸಮೀಪದ ಬಡಗಲಪುರ ಗ್ರಾಮದ ಹನುಮನಕಟ್ಟೆಯ ಬಳಿ ರೈತನ ಮೇಲೆ ಹುಲಿ ದಾಳಿ ನಡೆಸಿದ ಘಟನೆ ಸಂಭವಿಸಿದೆ. ಪರಿಣಾಮ ರೈತನೋರ್ವ ಗಂಭೀರವಾಗಿ ಗಾಯಗೊಂಡಿದ್ದು, ಜಮೀನಿನಲ್ಲಿ ಹತ್ತಿ ಬಿಡಿಸುತ್ತಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ. ಬಡಗಲಪುರ ಗ್ರಾಮದ ಮಹದೇವ, ಮೂವತ್ನಾಲ್ಕು ವರ್ಷ ಇವರಿಗೆ. ಇವರು ತಮ್ಮ ಜಮೀನಿನಲ್ಲಿ ಹತ್ತಿ ಬಿಡಿಸುವಂತಹ, ಅಂದ್ರೆ ಹತ್ತಿ ಕೀಳುವಂತಹ ಸಂದರ್ಭದಲ್ಲಿ ಆ, ರೈತನ ಮೇಲೆ ಹುಲಿ ದಾಳಿಗೆ ದಾಳಿಯನ್ನ ಮಾಡಿದೆ. ಹುಲಿ ದಾಳಿಗೆ ಒಳಗಾದವರು ಮೂವತ್ನಾಲ್ಕು ವರ್ಷದ ಮಹದೇವ ಅಂತ ಗುರುತಿಸಲಾಗಿದೆ. ಎಂದಿನಂತೆ ತಮ್ಮ ಜಮೀನಿನಲ್ಲಿ ಹತ್ತಿ ಬಿಡಿಸುವಂತಹ ಕಾರ್ಯದಲ್ಲಿ ತೊಡಗಿದ್ದಾಗ ಇದ್ದಕ್ಕಿದ್ದಂತೆ ಹುಲಿ ದಾಳಿ ನಡೆಸಿದೆ. ಹುಲಿಯು ಮಹದೇವ ಅವರ ತಲೆಭಾಗಕ್ಕೆ ತೀವ್ರವಾಗಿ ಗಾಯಗೊಳಿಸಿದೆ. ಅವರನ್ನ ಎಳೆದೊಯ್ಯಲು ಪ್ರಯತ್ನಿಸಿದೆ. ಸ್ಥಳದಲ್ಲಿದ್ದಂತಹ ಸ್ಥಳೀಯರು ತಕ್ಷಣವೇ ಪ್ರತ್ಯಕ್ಷರಾಗಿ ಕೂಗಾಡ್ತಾ ಇದ್ದಂತಹ ಹುಲಿಯನ್ನ ಮತ್ತು ಆ ಆತನ ಚೀರಾಟ ಏನಿತ್ತಲ್ಲ, ಆ ಸದ್ದನ್ನು ಕೇಳಿಸ್ಕೊಂಡಂತಹ ಅಕ್ಕಪಕ್ಕದ ಜಮೀನಿನವರು ಓಡಿಸಿದ್ದಾರೆ. ಓಡಿಸುವಲ್ಲಿ ಯಶಸ್ವಿಯಾದರು. ಸ್ಥಳೀಯರು ಸಮಯಪ್ರಜ್ಞೆಯಿಂದಾಗಿ ರೈತನನ್ನ ಹುಲಿಯ ದವಡೆಯಿಂದ ಪಾರ್ ಮಾಡಿದ್ದಾರೆ. ತಕ್ಷಣವೇ ಗಾಯಗೊಂಡಂತಹ ರೈತನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಲ್ಲಿ ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಸದ್ಯ ವೈದ್ಯರ ಶುಶ್ರೂಷೆಯಲ್ಲಿ ನಲವತ್ತು ವರ್ಷದ ಅಂದ್ರೆ ಮೂವತ್ನಾಲ್ಕು ವರ್ಷದ ಮಹದೇವ ಅವರು ಇದ್ದಾರೆ. ಘಟನೆ ನಡೆದಂತಹ ಸ್ಥಳದಲ್ಲಿ ಕಳೆದ ಎರಡು ತಿಂಗಳಿನಿಂದ ಹುಲಿಯ ಉಪಟಳ ಹೆಚ್ಚಾಗಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಜಮೀನುಗಳಿಗೆ ತೆರಳಲು ಭಯಪಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಹುಲಿಯನ್ನ ಸೆರೆ ಹಿಡಿಯಲು ಎರಡು ಆನೆಗಳ ಮೂಲಕ ಕಾರ್ಯಾಚರಣೆಯನ್ನು ನಡೆಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಅಥವಾ ನಾಳೆ ಆ ಕಾರ್ಯಾಚರಣೆ ನಡೆಯಲಿದೆ. ಆದರೆ ಹುಲಿಯನ್ನ ಸೆರೆ ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯರು ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ಮಹದೇವ ಅವರ ಪರಿಸ್ಥಿತಿ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಮಹದೇವ ಅವರ ಮುಖ ಗುರುತು ಸಿಗದಷ್ಟು ಗಾಯಗೊಂಡಾಗಿದ್ದು, ಅಂದ್ರೆ ಗಾಯಕ್ಕೊಳಗಾಗಿದ್ದು, ಅವರ ಆರೋಗ್ಯದ ಬಗ್ಗೆ ಆತಂಕ ವ್ಯಕ್ತವಾಗ್ತಾ ಇದೆ.
ಅಯ್ಯೋ.